ಬ್ಯಾಂಕ್ ಹತ್ರ ಹೋದ ಅಲ್ಲಿ ಹೋಗ್ಕೇ ಆಲ್ರೆಡಿ ಅವರು ಡೆತ್ ಆಗಿಂದ ಇದ್ದಿತ್ತು ಪೊಲೀಸರು ಹೇಳಿದ್ರು ನಾ ಬಲಿಕ್ಕೆ ಹೋಗ್ಲತ್ತರ ಪೊಲೀಸರು ಅಂದರು ಇಲ್ಲ ಹೋಗ್ಬಿಟ್ಟು ಸರ್ ಅದು ಡೆತ್ ಆಗ್ಯದಂತಂತ ಹೇಳಿ ಆಮೇಲೆ ಅವರು ಗೆಳೆಯ ಅದೇ ಡಿಪಾರ್ಟ್ಮೆಂಟ್ನಲ್ಲಿ ಜಿತೇಂದ್ರ ಅಂತ ಹೇಳಿ ಕೆಲಸ ಮಾಡ್ತಾರ ಚಿದ್ರಿದವ್ರೇ ಹರ ಅವ್ರು ಬಂದರು ಅವ್ರು ಬರ್ತಕ್ಕೆ ಡ್ರೈವರು ಫೋನ್ ಮಾಡಿದ್ರೆ ಡ್ರೈವರ್ ಅವ್ರು ಭೀ ಬಂದರು ಡ್ರೈವರ್ ಅವ್ರಿಗೆ ಕೇಳಿದೆ ಅವು ಹೆಂಗಾಯ್ತು ಆಯ್ತು ಸರ್ ಇದು ಏನಾಯ್ತು ಅಂತಂತಂದ್ರೆ ಅವ್ರು ಹೇಳಿದ್ರು ಇಲ್ಲ ಅವರು ಇಬ್ಬರು ಹೆಲ್ಮೆಟ್ ಹಾಕೊಂಡು ಬಂದಾರ ಇಲ್ಲಿ ಒಬ್ಬ ನಿಂತಿನೋ ಗೇಟಿಗೆ ಒಬ್ಬ ಅಲ್ಲಿ ಗಾಡಿ ಮೇಲೆ ಒಬ್ಬ ನಿಂತಿನೋ ಅವರು ದುಡ್ಡು ಕ್ಯಾಶ್ ಇದು ಮಾಡ್ಕೊಂಡು ಕಣ್ಣ ಖಾರ ಹಾಕಿ ಏನಪ್ಪ ಅಂತಂತಂದ್ರೆ ಫೈರ್ ಅವ್ರ ಮೇಲೆ ಫೈರ್ ಮಾಡಿ ಅವರು ಅದು ದುಡ್ಡು ತಕೊಂಡು ಹೋಗಿದ್ದಾರೆ ಅಂತಂತ ಹೇಳಿದರು ಅದಕ್ಕಾಗಿ ನಾವು ಅವ್ರಿಗೆ ಕೇಳಿದ ತಕ್ಷಣ ನಾ ಎಲ್ಲ ಫ್ಯಾಮಿಲಿದವರಿಗೆ ಫೋನ್ ಮಾಡಿದೆ ಎಲ್ಲ ನಮ್ಮ ಕುಟುಂಬಸ್ಥರು ಅಲ್ಲಿಗೆ ಬಂದರು ಇದು ಏನಪ್ಪ ಅಂದ್ರೆ ಇದು ವ್ಯವಸ್ಥೆ ಇಲ್ಲಿ ತುಂಬ ಇದಕ್ಕೆ ಏನಪ್ಪ ಅಂದ್ರೆ ಅದು ಯಾವ ಏಜೆನ್ಸಿ ಇತ್ತು ಆ ಏಜೆನ್ಸಿಯವ್ರಿಗೆ ನಾವು ವಿನಂತಿ ಮಾಡ್ಕೊಳ್ತೀವಿ ಜಿಲ್ಲಾಡಳಿತಕ್ಕೂ ಕೂಡ ನಾವು ವಿನಂತಿ ಮಾಡ್ಕೋತೇವೆ ಏನಪ್ಪ ಅಂತಂದ್ರೆ ಕುಟುಂಬಸ್ಥರಿಗೆ ಏನಾದರೂ ನೀವು ನಮ್ಮ ಕುಟುಂಬಕ್ಕೆ ಏನಾದರೂ ಸಹಾಯ ಮಾಡಬೇಕು ಯಾಕಂದ್ರೆ ಅದೇನು ದುಡ್ಡು ನಮ್ದು ಇರಲಿಲ್ಲ ಅದು ಅದು ದುಡ್ಡು ದುಡ್ಡು ಯಾರ್ದು ಜೀವ ಯಾರ್ದು ಹೋಗಿನಂಗೆ ಆಗ್ಯದ ಹೀಗಾಗಿ ಇದಕ್ಕೆ ಏಜೆನ್ಸಿಯವರು ಮತ್ತು ಜಿಲ್ಲಾಡಳಿತ ಇದಕ್ಕೆ ಏನಾದರೂ ಸೂಕ್ತ ಕ್ರಮ ಕೈಗೊಳ್ಳಬೇಕು ಆ ಕುಟುಂಬಸ್ಥರಿಗೆ ಏನಾದರೂ ನ್ಯಾಯ ದೊರಕಿಸ್ಕೊಳ್ಬೇಕಂತಂಥೇಳಿ ಹೇಳಿ ನಾನು ನಮ್ಮ ಮಾಧ್ಯಮದ ಮಿತ್ರರ ಮುಖಾಂತರ ನಾನು ಕೇಳಕ್ಕೆ ಬಯಸ್ತೀನಿ ಹಾ ಏಜೆನ್ಸಿ ನೋಡ್ರಿ ಅದು ಏಜೆನ್ಸಿ ಅವ್ರ ಹತ್ರ ಇವತ್ತು ಗನ್ ಗಾರ್ಡ್ ಮ್ಯಾನ್ ಇದ್ದಿದ್ದಿಲ್ಲ ಅಂತ ಗಾರ್ಡ್ ಮ್ಯಾನ್ ಅವ್ರು ಇದ್ದಿಲ್ಲ ಅಂತಂದ್ರೆ ದುಡ್ಡೇ ಕಳ್ಸಬಾರ್ದಿತ್ತು ಅವ್ರು ಯಾಕೆ ದುಡ್ಡು ಕಳಿಸ್ಕೊಟ್ರು ಇದು ಏನು ಇದು ಏನು ಬೇಕಂತ ಆಗ್ಯದ ಏನಾಗಿದೆ ನಮಗಂತೂ ಗೊತ್ತಾಗ್ತಾ ಇಲ್ಲ ಒಂದ್ ವೇಳೆ ಗಾರ್ಡ್ ಇಲ್ಲ ಸೆಕ್ಯೂರಿಟಿ ಗಾರ್ಡ್ ಇಲ್ಲ ಅಂತಂದ್ರೆ ಇವ್ರು ದುಡ್ಡೇ ಕಳಿಸ್ಕೊಡ್ಬಾರ್ದಿತ್ತು ಆದರೂ ಕೂಡ ಇವರು ದುಡ್ಡು ಏನಪ್ಪಾ ಅಂತಂದ್ರೆ ಕಳಿಸ್ಕೊಟ್ಟಿದ್ದಾರೆ ಇದಕ್ಕೆ ನಾವು ಖಂಡಿಸ್ತೇವೆ ಹಾಗೂ ಏಜೆನ್ಸಿಯವರು ವಿರುದ್ಧನೂ ಕೂಡ ಪೊಲೀಸ್ ಇಲಾಖೆ ತನಿಖೆ ಮಾಡಬೇಕು ಆಗ ಜಿಲ್ಲಾಡಳಿತಕ್ಕೆ ನಾವು ಮನವಿ ಮಾಡ್ತೀನಿ ಏನಪ್ಪಾ ಅಂತಂತಂದ್ರೆ ಏನಾದರೂ ಕುಟುಂಬಸ್ಥರಿಗೆ ತಾವು ಸಹಾಯ ಮಾಡಬೇಕು ಯಾಕಂತಂದ್ರೆ ಅವ್ರು ಸಣ್ಣ ಈಜಿತ್ತು ಮ ಮನೇಲಿ ಮಾಡೋರು ಅವರೇ ಇದ್ದಿದ್ದರು ಹೀಗಾಗಿ ಕುಟುಂಬ ತುಂಬ ಇದಾಗಿದೆ ಆಗ ನಾನು ಎಲ್ಲ ಮಾಧ್ಯಮದ ಮಿತ್ರ ಕೈ ಜೋಡಿಸಿ ನಾವು ವಿನಂತಿ ಮಾಡ್ಕೊಳ್ತೀನಿ ಏನಂತಂತಂದ್ರೆ ತಮ್ಮ ಮುಖಾಂತರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಜಿಲ್ಲಾಡಳಿತ ಆದಷ್ಟು ಬೇಗ ಆರೋಪಿಗಳನ್ನು ಹಿಡಿಬೇಕು ಇದು ಇನ್ನೊಂದು ಹೇಳೋಕೆ ಇಷ್ಟಪಡ್ತೀನಿ ಇಷ್ಟೆಲ್ಲ ಆಗಿದೆ ಇದರಲ್ಲಿ ಎಲ್ಲೋ ಒಂದು ಕಡೆ ಜಿಲ್ಲಾಡಳಿತ ಕೂಡ ವೈಫಲ್ಯ ಇದೆ ಅಂತ ನನಗನ್ನಿಸ್ತದೆ ಯಾಕಂದ್ರೆ ಬೀದರ್ ಜಿಲ್ಲೆಯಲ್ಲಿ ಸುಮಾರು ಎರಡು ಮೂರು ತಿಂಗಳಿಂದ ಇಂಥ ಬಾಬಾಸಬೂರ್ ಮೂರ್ತಿ ಬಸವಣ್ಣ ಮೂರ್ತಿ ಇಂಥ ಆಗ್ತಾ ಇದೆ ಅವರು ಏನು ಮಾಡ್ತಾ ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ ಅಂತೂ ನಮಗೆ ಒಂದು ಅರ್ಥ ಆಗ್ತಾ ಇಲ್ಲ ಆ ಒಂದು ಬೇಜವಾಬ್ದಾರಿಯಿಂದ ಇಂಥ ಬೀದರ್ ಜಿಲ್ಲೆಯಲ್ಲಿ ಯಾವಾಗೂ ಆಗಿಲ್ಲ ಇಂಥ ಒಂದು ಘಟನೆ ನಡೆದಿದೆ ಅವರು ಏನೋ ಅದರಲ್ಲಿ ನ್ಯೂಸಲ್ಲಿ ತೊಂಬತ್ತ್ ಮೂರು ಲಕ್ಷ ದುಡ್ಡು ಏನೋ ಇತ್ತಂತ ಅಂತ ಅದು ತೊಗೊಂಡು ಹೋಗ್ತಾ ಇದ್ದಾರೆ ಇದು ಏನು ದುಡ್ಡು ಏನು ಎ ಟಿ ಎಮ್ ಎ ಟಿ ಎಮ್ದು ಏನು ಏಜೆನ್ಸಿ ಇದೆ ಅವ್ರ ಸೆಕ್ಯೂರಿಟಿ ಗಾರ್ಡ್ ಇಲ್ಲ ಅಂತಂತಂದ್ರೆ ಅವ್ರು ದುಡ್ಡೇ ಹಾಕ್ಲಿಕ್ಕೆ ಗುಡ್ಬಾರ್ದು ಇದೊಂದು ಯಾರ್ದೋ ದುಡ್ಡು ಯಾರ್ದೋ ಜೀವ ಹೋಗಿ ನಪ್ಪಲೆ ಆಗಿದೆ ನನ್ನ ಹೆಸರು ಶಕ್ತಿ ಅತ್ತೆ ಮಗಳ